ಬೋಲೋ ಭಾರತ್ ಮಾತಾ ಕಿ.
ವಂದೇ ವಂದೇ ವಂದೇ. बोलो भारत माता की, बोलो भारत माता की, ವಂದೇ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಹಾದಿಗಳಿಗೆ, ಜಿಹಾದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ದುಷ್ಕರ್ಮಿಗಳಿಂದ ಕಲ್ಲು ತೂರಾಟವನ್ನು ನಡೆಸುವಂತಹ ಒಂದು ಹೇಯ ಕೃತ್ಯ ಅಲ್ಲಿ ಬೆಳಕಿಗೆ ಬಂದಿದೆ. ಹಿಂದೂ ಸಮಾಜವನ್ನ ಹತ್ತಿಕ್ಕುವಂತ ಮತ್ತು ಹಿಂದೂ ಸಮಾಜವನ್ನ ಒಂದು ಹೆದರಿಸುವಂತಹ ಕಾರ್ಯಕ್ರಮ ಅಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ಬಹಳ ಖೇದಕರವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಆ ದುಷ್ಕರ್ಮಿಗಳನ್ನ ಬಂಧಿಸುವ ಮೂಲಕ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಕ್ಕೊರಲ ಆಗ್ರಹವಾಗಿದೆ. ಅದನ್ನ ನಮ್ಮ ಎಲ್ಲ ಗಣೇಶೋತ್ಸವ ಸಮಿತಿಯ ಪರವಾಗಿ ಅದನ್ನ ನಾವು ಖಂಡಿಸ್ತಾ ಇದ್ದೇವೆ. ಆ ಕಾರ್ಯಕ್ರಮವನ್ನ ಇಲ್ಲಿ ಒಂದು ಪ್ರತಿಭಟನೆಯಾಗಿ ನಾವೆಲ್ಲರೂ ಕೂಡ ತಗೊಂಡಿದ್ದೇವೆ. ಇದಕ್ಕೆ ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ಎಲ್ಲರೂ ತಯಾರಿದ್ದೇವೆ ಅಂತ ಹೇಳ್ತಾ,
ಕಳೆದ 2 ದಿನಗಳ ಹಿಂದೆ ಮಂಡ್ಯದ ರೀತಿಯ ಒಂದು ಕಲ್ಲೆಸೆತ ಮಾಡಿ ಶಾಂತಿಪ್ರಿಯರಾದ ನಮ್ಮ ಹಿಂದೂಗಳ ಮೇಲೆ ಸುಮ್ಮನೆ ಕಾಲು ಕೆರೆದು ಜಗಳ ಬರುವಂತಹ ಪರಿಸ್ಥಿತಿ ಉಂಟಾಗಿದೆ. ಇಂತಹ ಹೇಯ ಕೃತ್ಯವನ್ನು ನಾವು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಬಹುಶಃ ನಾವೇನು ಇದು ಪಾಕಿಸ್ತಾನದಲ್ಲಿದ್ದೇವಾ, ಇಲ್ಲ ಈಗಾಗಲೇ ಬಾಂಗ್ಲಾದಲ್ಲಿ ನಡೆದಂತಹ ಹೇಯ ಕೃತ್ಯಗಳಿಗೆ ಪೂರಕವಾದ ವ್ಯವಸ್ಥೆಯಲ್ಲಿ ಇವರು ಇಲ್ಲಿ ಕಾಲು ಕೆರೆದು ಗಲಾಟೆ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇವರು ಪ್ರೇರಣಾತ್ಮಕವಾದ ಕೃತ್ಯಗಳನ್ನು ಮಾಡಿದಂತಹ ಈ ಜಿಹಾದಿಗಳು ಈಗ ಮತ್ತೆ ನಮ್ಮ ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವಂತಹ ಒಂದು ನೀಚ ಕೃತ್ಯಕ್ಕೆ ಇಳಿದಿದೆ. ಇದು ಬಹಳವಾಗಿ ನಾವೆಲ್ಲರೂ ಸಮಸ್ತ ಹಿಂದೂ ಬಾಂಧವರು ಇದರಲ್ಲಿ ಆಲೋಚನೆ ಮಾಡಬೇಕು. ನಾವು ಯಾಕೆ ಇನ್ನೂ ಒಟ್ಟಾಗಲಿಲ್ಲ, ಯಾಕೆ ಈ ರೀತಿಯ ಕೆಲಸಗಳನ್ನು ನಾವು ಇವರು ಮಾಡ್ತಾ ಇದ್ದಾರೆ, ನಾವು ಯಾಕೆ ಇಂತಹ ಪರಿಸ್ಥಿತಿಗಳಿಗೆ ನಾವು ಯಾಕೆ ಒಟ್ಟಾಗಿ ಇದರ ಮೇಲೆ ಖಂಡನೀಯವಾದ ಒಂದು ಹೋರಾಟ ಮಾಡಬಾರ್ದು ಅಂತೇಳಿ. ನಾವು ಈ ಹೋರಾಟ ಮಾಡಲಿಕ್ಕೆ ಸಹ ಇವರೇ ಕಾರಣ. ಈ ಜಿಹಾದಿಗಳು ಈ ರೀತಿಯ ಒಂದು ಹೇಯ ಕೃತ್ಯಕ್ಕೆ ಇಳಿದ ಕಾರಣ ನಾವು ಮತ್ತೆ ಇಂಥ ಕೃತ್ಯಗಳಿಗೆ, ಇವತ್ತಿನ ಇಂಥ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಈಗಾಗಲೇ ನಾವು ಪುತ್ತೂರಿನಲ್ಲೂ ಸಹ ಶಾಂತಿ ಸಭೆಗಳನ್ನು ಆಚರಿಸಿ ಹಿಂದೂ ಮುಸ್ಲಿಂಗಳನ್ನು ನಮ್ಮ ಪೊಲೀಸ್ ಇಲಾಖೆ ಕರೆದು ನಮ್ಮ ಮೇಲೆ ಬಹಳ ವಿಶ್ವಾಸದಿಂದ ಕೆಲವೊಂದು ವಿಚಾರಗಳನ್ನು ಅವರು ಇಲಾಖೆ ವತಿಯಿಂದ ಹೇಳಿದ್ದಾರೆ. ಈಗಾಗಲೇ ನಾವು ಮಾಡಿರುವಂಥ ಈ ಕೆಲಸ ಕಾರ್ಯಗಳಲ್ಲಿ ಇವರು ಮತ್ತೆ ಹಿಂದೂ ಬಾಂಧವರನ್ನು ಕೆರಳಿಸುವಂತಹ ಒಂದು ಹೇಯ ಕೃತ್ಯಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂಥ ಹೇಯ ಕೃತ್ಯವನ್ನು ನಾವೆಂದೂ ಸಹಿಸುವುದಿಲ್ಲ, ಇನ್ನು ಮುಂದೆ ಎಂದೂ ಸಹಿಸುವುದಿಲ್ಲ. ಇದು ನಮ್ಮ ಗಣೇಶೋತ್ಸವದ ಸಮಿತಿಯ ವತಿಯಿಂದ ನಾವು ಹೇಳುವಂಥ ವಿಚಾರ. ಇಂದು ನಾವು ಶಾಂತಿ ಪ್ರಿಯರಾದ ನಮಗೆ ನೀವು ನಮ್ಮನ್ನು ಕಾಲುಕೆರೆದು ಜಗಳಕ್ಕೆ ಬರುವಂಥ ವ್ಯವಸ್ಥೆಗಳನ್ನು ಮಾಡಬೇಡಿ. ನಾವು ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದಕ್ಕೆ ಎಂದೆಂದೂ ನಾವು ಕೆಟ್ಟದೇ. ಇದನ್ನು ಮಾತ್ರ ಮನದಿಟ್ಟಿಟ್ಟುಕೊಳ್ಳಿ. ಅವಕಾಶಕ್ಕಾಗಿ ವಂದಿಸುತ್ತಾ ಗಣೇಶೋತ್ಸವದ ನಮ್ಮ ಗಣೇಶನು ಯಾವಾಗಲೂ ಅವನು ಯಾವಾಗಲೂ ನಮ್ಮ ಗಣೇಶನು ಯಾವಾಗಲೂ ಅವನು ಮುಗ್ಧ ದೇವ. ಅವನು ಯಾವತ್ತೂ ಯಾರಿಗೂ ಅವನು ಮುನಿದರೆ ಮತ್ತೆ ಅದು ಕೊನೆ ಇಲ್ಲ. ನಿಮ್ಮಂತಹ ಜಿಹಾದಿಗಳಿಗೆ ಆ ಗಣೇಶನು ಎಂದೆಂದು ಬಿಡುವುದಿಲ್ಲ. ಇದು ಮಾತ್ರ ಮನಸ್ಸಲ್ಲಿ ಇಟ್ಟುಕೊಳ್ಳಿ. ನಿಮಗೆ ದೇವರದು ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಶಾಪ ಇದ್ದೇ ಇದೆ. ನೀವು ಮುಂದೆ ಯಾವುದಾದ್ರೂ ಒಂದು ನೀಚ ಕೃತ್ಯದಲ್ಲಿ ಸಿಕ್ಕಿ ಹಾಕಿಕೊಂಡು ನೀವು ಖಂಡಿತ ನಿಮ್ಮ ದಮನ ಆಗ್ತದೆ ಅಂತ ಹೇಳುವ ಕಿವಿ ಮಾತನ್ನು ಹೇಳಿ ನಾನು ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ನಾವು ಕೇಳಿಸ್ತಾ ಬರ್ತಾ ಇದೆ. ಕಳೆದ ವರ್ಷ ರಾಮನವಮಿ ಸಂದರ್ಭದಲ್ಲಿ ಕೂಡ ದೇಶದ ಹಲವೆಡೆ ಈ ರೀತಿಯ ಒಂದು ವಾತಾವರಣವನ್ನ ಜಿಹಾದಿಗಳು ಸೃಷ್ಟಿ ಮಾಡಿದರು. ಈಗ ಮಂಡ್ಯದಲ್ಲಿ ನಡೆದಿದೆ, ಅದು ಅತ್ಯಂತ ಖಂಡನೀಯ. ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಕೆಲಸ ಪೂರ್ವ ನಿಯೋಜಿತ ಅಂತ ನಾನು ಹೇಳಿಕ್ ಬಯಸ್ತೇನೆ. ಯಾಕೆಂದ್ರೆ ಒಂದು ಶೋಭಾಯಾತ್ರೆ ಬರುವಾಗ ಕಲ್ಲುಗಳು ತನ್ನಿಂತಾನೇ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಪೂರ್ವದಲ್ಲೇ ಸಂಗ್ರಹಿಸಿ ಇಡಲಾಗಿತ್ತು. ಇದರ ಉದ್ದೇಶ ಏನು ಅನ್ನೋದನ್ನ ಪೊಲೀಸ್ ಇಲಾಖೆ ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ, ಶಾಂತಿ ಸಭೆನ ನಾವೆಲ್ಲ ಕಡೆ ನಡೆಸ್ತೀವಿ, ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯುತ್ತೆ. ಶಾಂತಿ ಸಭೆ ನಡೆದ ಮೇಲೆ ಈ ತರ ಅಶಾಂತಿ ನಡೆಸುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಸಮಾಜಕ್ಕೆ ಗೊತ್ತಿದೆ, ಪೊಲೀಸ್ ಇಲಾಖೆಗೂ ಗೊತ್ತಿದೆ. ಆದ್ರಿಂದ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅವರನ್ನ ಬಂಧಿಸಿ ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಈ ಸರ್ಕಾರಕ್ಕೆ ಆಗ್ರಹ.
ಪವನಸುತ ಹನುಮಾನ್ ಕಿ, ಮಹಾಗಣೇಶ್ ಕಿ. ಅತ್ಯಂತ ದುರದೃಷ್ಟದ ಘಟನೆಯನ್ನ ವಿರೋಧಿಸಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ಸಾರ್ವಜನಿಕ ಗಣೇಶ ಎಲ್ಲ ಪದಾಧಿಕಾರಿ ಬಂಧುಗಳೇ, ಎಲ್ಲ ಹಿರಿಯ ಸಂಘಟನೆಯ ಬಂಧುಗಳೇ, ಆತ್ಮೀಯ ಭಕ್ತಾಭಿಮಾನಿ ಬಂಧುಗಳೇ ಮತ್ತು ಕಾರ್ಯಕರ್ತ ಮಿತ್ರರೇ ಮತ್ತು ಪತ್ರಕರ್ತ ಬಂಧುಗಳೇ, ಎರಡು ಉದ್ದೇಶವನ್ನ ಇಟ್ಟುಕೊಂಡು ಇವತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಒಕ್ಕೂಟಗಳ ಹೆಸರಿನಲ್ಲಿ ಇವತ್ತು ಪ್ರತಿಭಟನೆಯನ್ನ ಇಲ್ಲಿ ಆರಂಭ ಮಾಡಿದ್ದೇವೆ.
ಬಂಧುಗಳೇ, ನಿನ್ನೆ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಗಮನಿಸಿದಾಗ, ನಿನ್ನೆ ರಾತ್ರಿ ನಮ್ಮ ಅಲ್ಲಿಯ ಸಹೋದರರ, ನಮ್ಮ ಮಿತ್ರರ ಜೊತೆ ಮಾತಾಡ್ತಾ ಇದ್ದಾಗ ಅಲ್ಲಿಯ ಕಾರ್ಯಕರ್ತರು ಹೇಳ್ತಾರೆ, ಇನ್ನೇನು ಗಣಪತಿಯನ್ನ ಪೆಂಡಾಲ್ನಿಂದ ಹೊರಗೆ ತಂದು ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿಕೊಂಡು 1.5 ಕಿಲೋಮೀಟರ್ ಮುಂದೆ ಹೋಗ್ತಾರೆ. ಅಲ್ಲೊಂದು ಸರ್ಕಲ್ ಸಿಗತ್ತೆ. ಆ ಸರ್ಕಲ್ನ ಹತ್ರ ಏಕಾಏಕಿ ಈ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ದುರದೃಷ್ಟ ಅಂತ ಹೇಳಿದ್ರೆ, ಯಾರ ಮೇಲೆ ಕಲ್ಲು, ಆರಂಭದ ಕಲ್ಲು ಬಿದ್ದಿದೆ ಅಂತ ಕೇಳಿದ್ರೆ, ಇವತ್ತು ಯಾರು ಹಿಂದೂಗಳ ಮೇಲೆ 307 ಕೇಸು ಮಾಡಿ A1 ಇಂದ A23 ತನಕ, ಅಂದ್ರೆ ಅಕ್ಯೂಸ್ಡ್ 21ರಿಂದ 23ರ ತನಕ ಆರೋಪಿ ಅಂತ ಹಿಂದೂಗಳನ್ನ ಹೆಸರಿಸಿದಾರ, ಅದೇ ಪೊಲೀಸರ ಮೇಲೆ ಆರಂಭದ ಕಲ್ಲು ಬಿದ್ದಿದೆ. ಎರಡನೇದು, ಹಿಂದೂ ಸಮಾಜ ಭಕ್ತ ಗಣೇಶನ ಭಕ್ತಾಭಿಮಾನಿಗಳು ನಡ್ಕೊಂಡು ಹೋಗ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ. ಆ ಮೆರವಣಿಗೆ ಮೇಲೆ, ಭಕ್ತಾಭಿಮಾನಿಗಳ ಮೇಲೆ, ಶ್ರದ್ಧಾಳುಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ನಂತರ ಘಟನೆಯಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನು ರಸ್ತೆಗೆ ಎಸಿತಾರೆ, ಮೆರವಣಿಗೆ ಮೇಲೆ ಎಸಿತಾರೆ. ಇದೇ ಮಂಡ್ಯದ ನಾಗಮಂಗಲದಲ್ಲಿ. ಅಷ್ಟು ಮಾತ್ರಕ್ಕೆ ಸೀಮಿತ ಆಗ್ಲಿಲ್ಲ, ನಿಲ್ಲಿಲ್ಲ. ಅವ ಯಾವ ಬಿಜೆಪಿಯ, ಕಾಂಗ್ರೆಸ್, RSS ಅಂತ ನೋಡ್ಲಿಲ್ಲ. ಅವ ಒಬ್ಬ ಹಿಂದೂ ಅನ್ನುವ ಕಾರಣಕ್ಕೋಸ್ಕರ ಆ ಇಡೀ ಬಟ್ಟೆಯ ಮಳಿಗೆಗೆ ಬೆಂಕಿ ಹಾಕ್ತಾರೆ. ಸುಮಾರು 1 ಕೋಟಿಗಿಂತ ಹೆಚ್ಚಿನ ಬಟ್ಟೆ ಸಂಪೂರ್ಣ ಭಸ್ಮ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅರೆ, ಇದೆಲ್ಲ ಘಟನೆಗಳನ್ನ ಗಮನಿಸಿದಾಗ ಒಂದು ಗಣೇಶೋತ್ಸವದ ಮೆರವಣಿಗೆ ಸಂಭ್ರಮದಿಂದ, ವೈಭವದಿಂದ, ಭಕ್ತಿಯಿಂದ ನಡೀತಾ ಇದೆ ಅಂತ ಹೇಳಿದ್ರೆ, ನೀವು ಅದರ ಮೇಲೇನೆ ಕಲ್ಲು ತೂರಾಟ, ಅದರ ಮೇಲೇನೆ ಪೆಟ್ರೋಲ್ ಬಾಂಬ್ ಎಸಿತೀರಿ ಅಂತ ಹೇಳಿದ್ರೆ, ಹಿಂದೂ ಸಮಾಜ ಇನ್ನೂ ಸುಮ್ಮನೆ ಕೂತ್ಕೊಳ್ಬೇಕಾ? ಹಿಂದೂ ಸಮಾಜದ ತಾಕತ್ತೇನು, ಹಿಂದೂ ಸಮಾಜದ ಶಕ್ತಿ ಏನು ಅಂತ ತಿಳಿಬೇಕು ಅಂತ ನಿಮ್ಮ ಪ್ರಯತ್ನನ? ಇದು ನಮ್ಮ ಪ್ರಶ್ನೆ. ಎರಡನೇದು, ಅಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆಯಲ್ಲಿ ತಕ್ಷಣ ಸರ್ಕಾರದ ಇಲಾಖಾ ಅಧಿಕಾರಿಗಳು ಕೇಸನ್ನು ಹಾಕ್ತಾರೆ. 307 ಕೊಲೆ ಯತ್ನ ಕೇಸು ದಾಖಲಾಗ್ತದೆ. ಬಹಳ ಸಂತೋಷ. ದುರದೃಷ್ಟ ಏನು ಅಂತ ಕೇಳಿದ್ರೆ, ಆ ದಾಖಲಾಗಿರ್ತಕ್ಕಂಥ ಕೇಸಿನಲ್ಲಿ ಆರೋಪಿ 1ರಿಂದ ಹಿಡಿದು 23ನೇ ಆರೋಪಿ ತನಕ ಹಿಂದುವೇ ಇರ್ತಾನೆ. ಏನು ದುರದೃಷ್ಟ ಅಂತ ಕೇಳಿದ್ರೆ, ಆರಂಭದಲ್ಲಿ ಕಲ್ಲು ತೂರಾಟ ಜಹಾದಿಗಳಿಂದ, ಅನ್ಯ ಮತೀಯರಿಂದ ತೂರಾಟ, ಅನ್ಯ ಮತೀಯರಿಂದ ಪೆಟ್ರೋಲ್ ಬಾಂಬ್ ಎಸೆತ, ಅನ್ಯ ಮತೀಯರು ಮೆರವಣಿಗೆ ಮೇಲೆ ದಾಂಧಲೆ, ದಬ್ಬಾಳಿಕೆ.
ಇಷ್ಟೆಲ್ಲ ನಡೆದ್ರು ಸಹ ಅದೇ ಹಿಂದೂಗಳ ಮೇಲೆ ಮತ್ತೆ ಕೇಸು ದಾಖಲು ಮಾಡುವಂತ ಕೆಲಸ 23ರ ನಂತರ ಅವರ ಹೆಸರು ಹಾಕಿದ್ದಾರೆ. ಬಂಧುಗಳೇ, ಇವತ್ತು ಸರ್ಕಾರಕ್ಕೂ ಸ್ಪಷ್ಟವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ. ನೀವು ಇವತ್ತು ನಾಗಮಂಗಲದಲ್ಲಿ 307 ಕೇಸನ್ನ ಹಾಕಿ ಗಣೇಶನ ಭಕ್ತಾದಿಗಳಿಗೆ, ಹಿಂದೂ ಧರ್ಮೀಯರಿಗೆ ಅನ್ಯಾಯ ಮಾಡಿದ್ದೀರಾ. ಇನ್ನು ಮುಂದೆಯೂ ಇದೇ ರೀತಿಯ ಘಟನೆಗಳು ರಾಜ್ಯದಲ್ಲಿ ಇವತ್ತು ನಡೀತಾ ಇರತಕ್ಕಂಥ ನಮ್ಮ ಗಮನಕ್ಕೆ ಬಂದಿದೆ. ಕೋಲಾರದಲ್ಲಿ ನಡೀತದೆ, ಹುಬ್ಬಳ್ಳಿಯಲ್ಲಿ ನಡೀತದೆ, ರಾಜ್ಯದ ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವದ ಮೆರವಣಿಗೆ ಹೋಗ್ಬೇಕಾದ್ರೆ ಈ ರೀತಿಯ ಕಲ್ಲು ತೂರಾಟಗಳು, ಈ ರೀತಿಯ ದಬ್ಬಾಳಿಕೆಗಳು, ಈ ರೀತಿಯ ಆಕ್ರಮಣಗಳು ನಡೀತದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮುಸಲ್ಮಾನರ ಹಬ್ಬವೂ ಬರುತ್ತೆ. ಅರೆ, ಯಾವುದೋ ಒಂದು ಹಬ್ಬದ ಆಚರಣೆಗೆ ನಮ್ಮ ಅಡ್ಡಿ ಇಲ್ಲ, ಆದ್ರೆ ಅವರ ಹಬ್ಬದ ಆಚರಣೆಗೆ ವಿರೋಧ ಮಾಡಬೇಕು ಅಂತ ಒಮ್ಮೆ ಹಿಂದೂ ಸಮಾಜ ಯೋಚನೆ ಮಾಡ್ತೆ ಅಂತ ಹೇಳಿದ್ರೆ ನಿಮ್ಮ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡ್ಬೋದು ಒಮ್ಮೆ ಯೋಚನೆ ಮಾಡಿ ನೋಡಿ. ಈ ದೇಶ ಜಾತ್ಯತೀತ ಕಾನೂನಿನ ರಾಷ್ಟ್ರ ಹೌದು, ನಾವು ಒಪ್ಕೊಳ್ತೀವಿ. ಆದ್ರೆ ಹಿಂದೂ ಸಮಾಜದ ಆಚರಣೆಗಳೇ ಅಡ್ಡಿ. ಯಾವುದೇ ಉಲ್ಲೇಖ, ಯಾವುದೇ ಇತಿಹಾಸ ಇಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ಒಂದು ಮುಸಲ್ಮಾನರ ಮೆರವಣಿಗೆಗೆ, ಒಂದು ಮಸೀದಿಯ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡಿದಿರ್ತಕ್ಕಂಥ ಇತಿಹಾಸ ಉದಾಹರಣೆಗಳು ಈ ದೇಶದಲ್ಲಿ ಇಲ್ಲ. ಆದ್ರೆ ಹಿಂದೂಗಳ ಸಾರ್ವಜನಿಕವಾಗಿರ್ತಕ್ಕಂಥ ಆಚರಣೆಗೆ ವಿರೋಧ, ಹಿಂದೂ ಸಮಾಜದ ಶ್ರದ್ಧಾ ನಂಬಿಕೆಗೆ ವಿರೋಧ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಆ ಜಿಹಾದಿಗಳಿಗೆ ಯಾರು ಅವರ ಗುರುಗಳಿದ್ದಾರ, ಯಾರು ಅವರ ನಾಯಕರಿದ್ದಾರ, ಸ್ಪಷ್ಟವಾಗಿ ಬುದ್ಧಿ ಕಲಿಸಿ. ಇಲ್ಲ ಅಂತಿದ್ರೆ ನಮಗೂ ಗೊತ್ತಿದೆ, ಆ ಜಹಾದಿಗಳಿಗೆ ಇವತ್ತು ಕಟ್ಟಿ ಹಾಕುವಂತ ಕೆಲಸವನ್ನ ಇಲಾಖೆಗಳೇನಾದ್ರೂ ಮಾಡದೇ ಇದ್ರೆ, ಹಿಂದೂ ಸಮಾಜವನ್ನ ಕೆಣಕುವಂತ ಕುತಂತ್ರಿಗಳಿಗೆ, ಜಹಾದಿಗಳಿಗೆ, ಆ ಕುನ್ನಿಗಳಿಗೆ ಇವತ್ತು ಇಲಾಖೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ರೆ ನಮಗೂ ಗೊತ್ತಿದೆ, ಅಟ್ಟಾಡಿಸಿಕೊಂಡು ಹೊಡೆದು ಭಾರತ ರಾಷ್ಟ್ರದಿಂದ ಅವರನ್ನು ಹೊರಗಾಕುವಂತ ತಾಕತ್ತು ಇಡೀ ಹಿಂದೂ ಸಮಾಜಕ್ಕಿದೆ, ಇಡೀ ಹಿಂದೂ ಸಮಾಜಕ್ಕಿದೆ. ನೆನಪಿಟ್ಟುಕೊಳ್ಳಿ, ನಾವು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಾವು ಯಾರ ಮೇಲೂ ಆಕ್ರಮಣ ಮಾಡುವುದಿಲ್ಲ. ಇವತ್ತು ಇಲಾಖೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ರೆ ನಮಗೂ ಗೊತ್ತಿದೆ, ಅಟ್ಟಾಡಿಸಿಕೊಂಡು ಹೊಡೆದು ಭಾರತ ರಾಷ್ಟ್ರದಿಂದ ಅವರನ್ನು ಹೊರಗಾಕುವಂತ ತಾಕತ್ತು ಇಡೀ ಹಿಂದೂ ಸಮಾಜಕ್ಕಿದೆ, ಇಡೀ ಹಿಂದೂ ಸಮಾಜಕ್ಕಿದೆ. ನೆನಪಿಟ್ಟುಕೊಳ್ಳಿ, ನಾವು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಾವು ಯಾರ ಮೇಲೂ ಆಕ್ರಮಣ ಮಾಡುವುದಿಲ್ಲ. ಆದ್ರೆ ಬಹಳ ಸಹಜವಾಗಿ ಎಲ್ಲ ಕಡೆಗಳಲ್ಲಿ ಬಹಳ ಸಂತೋಷದಿಂದ ಎಲ್ಲರೂ ಒಟ್ಟಾಗಿ ಈ ಆಚರಣೆಯನ್ನ ಮಾಡ್ತೀವಿ, ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಈ ರೀತಿಯ ಹಬ್ಬಗಳ ಮೇಲೆನೆ ಆಕ್ರಮಣ, ಈ ರೀತಿಯ ಹಬ್ಬಗಳ ಮೇಲೆ ಆಕ್ಷನ್ ಅಂತ ಹೇಳಿದ್ರೆ ಹಿಂದೂ ಸಮಾಜನೂ ಯೋಚನೆ ಮಾಡುತ್ತೆ. ಯಾವಾಗ ರಿಯಾಕ್ಷನ್ ಮಾಡಬೇಕು ಅಂತ ಯೋಚನೆ ಮಾಡುತ್ತೆ. ಹಿಂದೂ ಸಮಾಜ ರಿಯಾಕ್ಷನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಈ ರೀತಿಯ ಘಟನೆಗಳು ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತಿದೆ. ಆದ್ರೆ ಈ ದೇಶ ನಮ್ಮದು, ನಮ್ಮ ದೇಶದ ಸಂವಿಧಾನವನ್ನ ಯೋಚನೆ ಮಾಡಿ ಆ ಬದ್ಧತೆಯಿಂದ ಇರಬೇಕಾಗಿರ್ತಕ್ಕಂಥ ಹಿಂದೂ ಸಮಾಜ ಅದನ್ನು ಮಾಡ್ಲಿಕ್ಕೂ ಗೊತ್ತಿದೆ, ಸಂವಿಧಾನದ ರಕ್ಷಣೆಯನ್ನು ಗೊತ್ತಿದೆ. ಅದಕ್ಕೋಸ್ಕರ ಸುಮ್ಮನೆ ಕೂತಿದ್ದೀವಿ. ಆದ್ರೆ ಇವತ್ತು ಸರ್ಕಾರ ಇದಕ್ಕೆ ಕೆಲಸ ಮಾಡಬೇಕಿತ್ತು, ಸರ್ಕಾರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ, ಸರಿಯಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಿತ್ತು. ಯಾರು ಪೆಟ್ರೋಲ್ ಬಾಂಬ್ ಎಸೆದಿದ್ದಾರೆ, ಯಾರು ಈ ಮೆರವಣಿಗೆಯನ್ನು ಗಲಭೆ ಆರಂಭ ಮಾಡ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ, ಅವರನ್ನು ಒದ್ದು ಒಳಗ ಹಾಕ್ಬೇಕಿತ್ತು. ಅದು ಮಾತ್ರ, ಅದು ಬಿಟ್ಟು ಯಾರು ಹಿಂದೂಗಳ ಮೇಲೇನೆ ಕೇಸು ದಾಖಲು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಮಾನ್ಯ ಪರಮೇಶ್ವರ್ಜಿ ಅವರಿಗೆ ನೆನಪು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ತುಮಕೂರಿನಲ್ಲಿ ನಾನು ಯಾವುದೋ ದೇಶಭಕ್ತಿಯ ವಿಚಾರಕ್ಕೋಸ್ಕರ ಭಾಷಣ ಮಾಡ್ಲಿಕ್ಕೆ ತುಮಕೂರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ, ಅದೇ ತುಮಕೂರಿಗೆ ನಾನು ಹೋಗ್ಲಿಕ್ಕೆ ಬಿಡೋದಿಲ್ಲ. ತುಮಕೂರಿನ ಹೋಗುವಾಗ ರಸ್ತೆಯಲ್ಲಿ ಅಡ್ಡ ಹಾಕಿ 4-5 ಪೊಲೀಸ್ ಜೀಪ್ ಬಂದು ನಮ್ಮನ್ನು ಅಡ್ಡ ಹಾಕಿ ನಮ್ಮನ್ನ ಬಂಧನ ಮಾಡ್ತೀರಿ. ನಾನು ಯಾವುದೇ ದೇಶದ್ರೋಹಿ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ, ದೇಶದ್ರೋಹಿ ಮೀಟಿಂಗ್ ಮಾಡ್ಲಿಕ್ಕೆ ಹೋಗುದಿಲ್ಲ. ದೇಶಭಕ್ತ ಕಾರ್ಯಕರ್ತರ ಸಂಘಟನೆ ಕೆಲಸಕ್ಕೋಸ್ಕರ ಹೋಗ್ತೀರಿ, ಆ ಸಂದರ್ಭದಲ್ಲಿ ನಮ್ಮನ್ನು ಬಂಧನ ಮಾಡುವಂತ ಕೆಲಸ ಮಾಡ್ತೀರಾ? ಅದೇ ತುಮಕೂರಿನವರಾಗಿರ್ತಕ್ಕಂಥ ನೀವು ನಿಮ್ಮ ಸುತ್ತಮುತ್ತಲಿನ ಇರ್ತಕ್ಕಂಥ ಜಾಗಗಳಲ್ಲಿ ನಮ್ಮ ಹಿಂದೂಗಳ ಹಬ್ಬವನ್ನ ಆಚರಣೆ ಮಾಡಿದ್ರೆ ನಮ್ಮ ಮೇಲೆ ಕೇಸು ದಾಖಲು ಮಾಡ್ತೀರಿ ಅಂತ ಹೇಳಿದ್ರೆ, ಅದೇ ಮಂಡ್ಯದ ನಾಗಮಂಗಲದಲ್ಲಿ ಇರ್ತಕ್ಕಂಥ ಹಿಂದೂಗಳ ಮೇಲೆ ಭಕ್ತಿಯಿಂದ ಆಚರಣೆ ಮಾಡ್ತಿರ್ತಕ್ಕಂಥ ಕಾರ್ಯಕರ್ತರ ಮೇಲೆ ಇವತ್ತು 307 ದಾಖಲು ಮಾಡಿದ್ದೀರಾ. ಆಗ್ರಹ ಮಾಡ್ತಾ ಇದೀವಿ ಇವತ್ತು ಸರ್ಕಾರಕ್ಕೆ, ಇಲಾಖೆಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ. ಯಾರು ಹಿಂದೂಗಳು, ಯಾರು ಆರೋಪಿ, ನಿಜವಾದ ಆರೋಪಿ ಅವರ ಮೇಲೆ ಇವತ್ತು ಕೇಸು ದಾಖಲು ಮಾಡಿದ್ದೀರಾ, ತಕ್ಷಣ ಅವರ ಮೇಲೆ ದಾಖಲು ಮಾಡಿದ ಕೇಸನ್ನು ವಾಪಸ್ ಪಡಿಬೇಕು. ನಿಜವಾದ ಆರೋಪಿಗಳು ಯಾರಿದ್ದಾರೋ, ನಿಜವಾಗಿ ಈ ಜಹಾದಿ ಕೃತ್ಯವನ್ನ, ನಂಬಿಕೆಗಳ ಮೇಲೆ ವಿರೋಧವನ್ನ, ನಮ್ಮ ಆಚರಣೆಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತೀರಾ, ಅವರನ್ನ ತಕ್ಷಣ ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಗಲ್ಲಿ ಗಲ್ಲಿಗಳಲ್ಲಿ ನಮ್ಮ ಸಂಭ್ರಮದ ಆಚರಣೆಗಳು, ನಮ್ಮ ಸಾರ್ವಜನಿಕ ಗಣೇಶೋತ್ಸವಗಳು ನಡೆಯುತ್ತಾ, ಅದೇ ರೀತಿಯಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳು, ಈ ರೀತಿಯ ಪ್ರತಿರೋಧಗಳು ನಡೆಯುತ್ತೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ. ಬಂಧುಗಳು, ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ. ನಮಗೂ ತಾಕತ್ತಿದೆ, ನಮಗೂ ವಿರೋಧ ಮಾಡುವಂತ ತಾಕತ್ತಿದೆ. ಯೋಚನೆ ಮಾಡಿ ಮುಂದಿನ ಈ ರೀತಿಯ ಅನಾಹುತಗಳಿಗೆ ಎಡೆ ಮಾಡಿ ಕೊಡಬಾರದು ಅಂತ ಹೇಳುವಂತ ಆಗ್ರಹವನ್ನ ಸರ್ಕಾರಕ್ಕೆ, ಇಲಾಖೆಗಳಿಗೆ ಮಾಡಿಕೊಂಡು, ಯಾರು ನಮ್ಮ ಸಹೋದರರು ಮಂಡ್ಯದ ನಾಗಮಂಗಲದ ಸಹೋದರರಿದ್ದಾರ, ಅವರ ಮೇಲೆ ಅನ್ಯಾಯವಾಗಿ ದಾಖಲಾಗಿರ್ತಕ್ಕಂಥ ಕೇಸನ್ನು ವಾಪಸ್ ಪಡೀರಿ. ಯಾರು ಜಹಾದಿಗಳಿದ್ದಾರ ಅವರನ್ನು ತಕ್ಷಣ ಮಟ್ಟ ಹಾಕುವಂತ ಕೆಲಸವನ್ನ ಮಾಡಿ ಅಂತ ಹೇಳುವಂತ ಆಗ್ರಹವನ್ನು ಮಾಡ್ತಾ, ಹಿಂದೂ ಸಮಾಜದ ನಂಬಿಕೆಗಳ ಮೇಲೆ, ಹಿಂದೂ ಸಮಾಜದ ಭಾವನೆಗಳ ಮೇಲೆ ಎಲ್ಲೂ ಚೆಲ್ಲಾಟ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಹಿಂದೂ ಸಮಾಜ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ಲಿಕ್ಕೆ ತಾಕತ್ತಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ತಾ ಇದೆ ಜೋಕೆ ಅಂತ ಹೇಳುವಂತ ಮಾತುಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ವಿರಮಿಸ್ತಾ ಇದ್ದೇನೆ. ನನ್ನ ಮಾತುಗಳನ್ನ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.